Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಾರ್ಗಶಿರ ಮಾಸ ಅಂದ್ರೇ ಲಕ್ಷ್ಮಿಯ ಮಾಸ ಅಂತ ಹೇಳ್ತೀವಿ. ಲಕ್ಷ್ಮಿಯ ವಾರಗಳು ಅಂತ ಕೂಡ ಗುರುವಾರ ಹೇಳೋದ್ರಿಂದ ಸಾಯಿನಾಥರಿಗೆ ತುಂಬ ಪ್ರೀತಿಕರವಾದ ಒಂದು ದಿನ ಕೂಡ ಹೌದು ಸ್ನೇಹಿತರೆ, ಇದು ಗುರುವಾರ. ಈ ಗುರುವಾರ ತಪ್ಪದೆ ನಿಮ್ಮ ಮನಸ್ಸಿನ ಕೋರಿಕೆಗಳು, ನಿಮ್ಮ ಮನೆಯಲ್ಲಿ ನಡೆಯುವಂಥ ಎಷ್ಟೋ ಕಲಹಗಳು, ಕಷ್ಟಗಳು, ಅವಮಾನಗಳು, ನಾವು ಎಷ್ಟು ಅವಮಾನ ಪಡ್ತಾ ಇದ್ದೀವಿ, ಯಾರಿಂದ ಅಂದರೂ ನಮ್ಮವರೇ ನಮಗೆ ತುಂಬ ದೂಷಿಸ್ತಾ ಇದ್ದಾರೆ, ನಮ್ಮನ್ನು ಸಹಾಯಕ್ಕೆ ಕೂಡ ಅವರು ನಮ್ಮ ಸಹಾಯಕ್ಕೆ ಅವರು ಬರ್ತಾ ಇಲ್ಲ ಅಂತ ನಾವು ತುಂಬ ನೊಂದುಕೊಂಡಿರ್ತೀವಿ ನೋಡಿ. ಹಾಗೆಲ್ಲ ಸಾಯಿನಾಥರು ನಮಗೆ ಒಂದು ಒಳ್ಳೆಯ ಸುಂದರವಾದ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದಾರೆ. ಆ ಸಂದೇಶ ಕೂಡ ಈ ರೀತಿ ಇರುತ್ತೆ ಸ್ನೇಹಿತರೆ. ನಾವು ಚೆನ್ನಾಗಿ ಬದುಕ್ತಾ ಇದ್ದರೆ ಅದನ್ನು ನಮ್ಮವರೇ ನೋಡಿ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಸಹಿಸ್ಕೊಳ್ಳೋದಿಲ್ಲ. ಮೇಲ್ಮೇಲೆ ಮಾತ್ರ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ಒಳಗೊಳಗೆ ಕುತಂತ್ರವನ್ನು ನಡೆಸ್ತಾ ಇರ್ತಾರೆ. ಆದರೆ ನಾವು ಕೆಟ್ಟೋಗಿದ್ರೆ ಕೂಡ ಅದನ್ನು ನೋಡಿ ಸಂತೋಷ ಪಡುವಂಥ ಜನಗಳ ಮಧ್ಯೆ ನಾವು ಬದುಕ್ತಾ ಇದ್ದೀವಿ. ಅದಕ್ಕೋಸ್ಕರ ಸಂತೋಷ ಬಂದಾಗ ಹಿಗ್ಗೋಗದೆ, ಕಷ್ಟ ಬಂದಾಗ ಕುಗ್ಗೋಗದೆ, ಎರಡನ್ನೂ ಸಮಾನವಾಗಿ ನಾವು ಸ್ವೀಕರಿಸಬೇಕು ಅಂತ ಸಾಯಿನಾಥರು ನಮಗೆ ತಿಳಿಸುವಂಥದ್ದು. ಆದರೆ ನಾವು ಮಾನವ ಜೀವನದಲ್ಲಿ ಏನು ಬಂದರೂ ಕೂಡ ನಾವು ತಡ್ಕೊಳ್ಳುವಂಥ ಶಕ್ತಿ ನಮ್ಮಲ್ಲಿ ಇರೋದಿಲ್ಲ ಸ್ನೇಹಿತರೆ. ಯಾರೋ ಒಬ್ಬರು ತುಂಬ ವಿಶೇಷವಾಗಿ ಅಂದರೆ ಅವ್ರಿಗೆ ಅದು ಒಂದು ವಿಭಿನ್ನವಾದ ದೈವ ಭಕ್ತಿ, ದೈವ ಶಕ್ತಿ ಅನ್ನೋದು ಇದ್ದರೆ ಮಾತ್ರ ಈ ಎರಡನ್ನೂ ಬ್ಯಾಲೆನ್ಸ್ ಮಾಡುವಂಥದ್ದಾಗಿರುತ್ತೆ. ಎಲ್ರಿಗೂ ಅದು ನಿಜವಾಗ್ಲೂ ಕಷ್ಟ ಆಗಿಬಿಡುತ್ತೆ. ಆದರೆ ಈ ಮಾರ್ಗಶಿರ ಮಾಸದಲ್ಲಿ ನಾವುಗಳೇನಾದರೂ ಈ ಪರಿಹಾರಗಳನ್ನು ಮಾಡಿಕೊಂಡಾಗ, ಗುರುವಾರ ಅಂದರೆ ನಾವು ಸಾಯಿನಾಥರನ್ನು ತುಂಬ ಇಷ್ಟಪಟ್ಟು ಪೂಜೆ ಮಾಡುವಂಥದ್ದು. ಎಲ್ಲರ ಮನೆಯಲ್ಲೂ ಆ ತಂದೆಯ ಫೋಟೋ ಅಥವಾ ವಿಗ್ರಹ ಅನ್ನೋದು ಇರುತ್ತೆ. ಆ ತಂದೆಗೆ ತುಂಬ ಇಷ್ಟವಾದ ಒಂದು ಕಲರ್ ಅಂದರೆ ಅದು ಹಳದಿ ಹಾಗೂ ಬಿಳಿ. ಈ ಎರಡರಲ್ಲಿ ನಿಮಗೆ ಸಾಧ್ಯವಾದಷ್ಟು ಹಳದಿ ಬಟ್ಟೆ ಏನಾದರೂ ಇದ್ದರೆ ಅದನ್ನು ಕ್ಲೀನಾಗಿ ಹಾಸ್ಬಿಟ್ಟು ಆ ತಂದೆಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಇಟ್ಟುಬಿಟ್ಟು ಗಂಧ ಇಡಬೇಕಾಗುತ್ತೆ ಸ್ನೇಹಿತರೆ. ಸಾಯಿನಾಥರಿಗೆ ಗಂಧ ಅಥವಾ ವಿಭೂತಿ ಇವೆರಡನ್ನು ಇಡೋದು ತುಂಬ ಪ್ರೀತಿಕರವಾದಂಥದ್ದು. ಆ ಥರ ಇಟ್ಟು ಆಮೇಲೆ ಹೂವಿನ ಅಲಂಕಾರ ಮಾಡಿಬಿಟ್ಟು ನೀವು ಆ ತಂದೆಗೆ ಏನಾದರೂ ಅಭಿಷೇಕ ಮಾಡ್ತೀವಿ ಅನ್ನೋದಾದರೆ ನೋಡಿ, ತಪ್ಪದೆ ನೀವು ಈ ಜೇನುತುಪ್ಪದ ಅಭಿಷೇಕ ಮಾಡಿ. ಈ ಜೇನುತುಪ್ಪದ ಅಭಿಷೇಕ ಅಂದರೆ ಆ ತಂದೆಗೆ ಎಷ್ಟು ನಮ್ಮ ಎಷ್ಟೇ ಕಷ್ಟಗಳಿದ್ದರೂ ಕೂಡ ನಮ್ಮ ಲೈಫಲ್ಲಿ ತುಂಬ ನಾವು ತಾಪತ್ರೆಗಳಿಂದ ಅದರಿಂದ ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥವರು ನೋಡಿ, ಇದನ್ನು ಫಾಲೋ ಮಾಡಿ ಸ್ನೇಹಿತರೆ. ಸಾಯಿನಾಥರ ವಿಗ್ರಹ ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದರೆ ನೀವು ತುಪ್ಪದ ಅಭಿಷೇಕ ಅಂದರೆ ಜೇನುತುಪ್ಪದ ಅಭಿಷೇಕ ಮಾಡಿ. ಅಕ್ಕ ನಮ್ಮ ಮನೆಯಲ್ಲಿ ಬರೀ ಫೋಟೋ ಇದೆ ಅನ್ನೋದಾದರೆ ಫೋಟೋ ಮುಂದೆ ಕ್ಲೀನಾಗಿ ಫೋಟೋ ನಾನು ಹೇಳಿದೆ ಹೂವು ಹಾಗೂ ವಿಭೂತಿ ಎಲ್ಲ ಇಟ್ಟು ಆ ತಂದೆಗೆ ಗಂಧ ಇಟ್ಟು ಪೂಜೆ ನಾವು ಮಾಡಿಕೊಳ್ಳುವ ಯಥಾಸ್ಥಿತಿ ಯಾವ ಥರ ಮಾಡ್ಕೊಳ್ತೀವೋ ಅದೇ ಥರನೇ ಮಾಡಿಬಿಟ್ಟು ದೀಪಾರಾಧನೆ, ಮುಖ್ಯವಾಗಿ ನೀವು ದೀಪಾರಾಧನೆ ಮಾಡಿ. ಆ ತಂದೆಯ ಮುಂದೆ ಒಂದು ಬಟ್ಲಲ್ಲಿ ನೀವು 11 ಕಾಯಿನ್ಸನ್ನು ಇಡಿ ಸ್ನೇಹಿತರೆ. ನೀವು ಯಾವ ಕಾಯಿನ್ಸ್ ಆದರೂ 1 ರೂಪಾಯಿ, 2 ರೂಪಾಯಿ ಅಥವಾ 5 ರೂಪಾಯಿ, ಅದು ನಿಮ್ಮ ಇಷ್ಟ. ನೀವು ಎಷ್ಟಾದ್ರೂ ಎಷ್ಟು ರೂಪಾಯಿದಾದ್ರೂ ಆ ಕಾಯಿನ್ಸನ್ನು 11 ಒಂದು ಬಟ್ಲಲ್ಲಿ ಹಾಕ್ಬಿಟ್ಟು ಇಟ್ಬಿಡಿ, ಅಂದರೆ ಫೋಟೋ ಮುಂದೆ ಇಡಿ. ನಿಮಗೆ ವಿಗ್ರಹ ಇದೆ ಅನ್ನೋದಾದರೆ ಮಾಡ್ಕೊಳ್ಳಿ, ಅಥವಾ ವಿಗ್ರಹ ಇಲ್ಲ ಅಂದರೆ ಒಂದು ಪ್ಲೇಟನ್ನು ನೀವು ಫೋಟೋ ಮುಂದೆ ಇಟ್ಬಿಟ್ಟು ಆ ಅಷ್ಟೋತ್ತರ ಹೇಳ್ಕೊಳ್ತಾ, ಆ ತಂದೆಯ ಅಷ್ಟೋತ್ತರಗಳನ್ನು ಹೇಳ್ಕೊಳ್ತಾ ನೀವು ಅಭಿಷೇಕವನ್ನು ಪ್ಲೇಟಲ್ಲೇ ಮಾಡಿ. ಆಗ ತಂದೆಗೆ ಮಾಡಿದಷ್ಟೇ ಆಗುತ್ತೆ. ದೇವಸ್ಥಾನಕ್ಕೆ ನೀವೇನಾದರೂ ಹೋಗ್ತಾ ಇದ್ದೀರಾ ಅನ್ನೋದಾದರೆ ನೀವು ಮೊದಲು ಸಂಕಲ್ಪ ಮಾಡ್ಕೊಳ್ಳಿ, ಇಷ್ಟು ವಾರಗಳು ನಾವು ಬರ್ತೀವಿ ತಂದೆ, ನಿನ್ನ ಸನ್ನಿಧಾನಕ್ಕೆ ಬಂದು ನಾವು ನನ್ನ ಕೈಲಾದಷ್ಟು ನಾನು ಸೇವೆ ಮಾಡ್ತೀನಿ. ಸೇವೆ ಅಂದರೆ ನೀವು ಅಲ್ಲಿ ಹೋಗಿ ಏನು ಕೈ ಕಟ್ಕೊಂಡು ಕೂತು ಸ್ವಲ್ಪ ಹೊತ್ತು ಆ ತಂದೆಯ ನಾಮಗಳನ್ನು ಹೇಳ್ಕೊಳ್ತಾ ನಿಮ್ಮ ಕೈಯಲ್ಲಿ ಏನಾದರೂ ಅಲ್ಲಿ ಸಾಧ್ಯ ಆದರೆ, ಅಂದರೆ ಅಲ್ಲಿ ಬಡವರು ಅವರು ಇವರು ಆಚೆ ಎಲ್ಲಾದರೂ ಇದ್ದರೆ ಅವ್ರಿಗೆ ಅನ್ನದಾನ ಮಾಡೋದು, ಅಥವಾ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದು ದಾನ ಮಾಡಬಹುದು. ಇಲ್ಲ ಅಂದರೂ ಕೂಡ ನಮಗೆ ಇದೆ ಆಸೆ ಇದೆ, ಆದರೆ ಅಷ್ಟು ಶಕ್ತಿ ಇಲ್ಲ ಅಂತೇಳಿದ್ರೆ ತೊಂದರೆ ಏನೂ ಇಲ್ಲ. ಬರೀ ದೇವಸ್ಥಾನಕ್ಕೆ ಹೋಗಿ ನಾವು ಆ ತಂದೆಯ ಹತ್ರ ಕೈ ಮುಗಿದ್ಕೊಂಡು ಕೇಳಿಕೊಂಡು ಈ 11 ರೂಪಾಯಿಯನ್ನು ನೀವು ಉಂಡಿಗೆ ಹಾಕಿ ಸ್ನೇಹಿತರೆ. ಕೇಳ್ಕೊಳ್ಬೇಕಾಗುತ್ತೆ ಮೊದಲು ಸಂಕಲ್ಪ ಮಾಡಿಕೊಂಡು, ನಮಗೆ ಇಷ್ಟು ಸಮಸ್ಯೆಗಳಿದೆ ತಂದೆ, ಇದನ್ನು ನೀನು ಪಾರು ಮಾಡು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ನೀವು ಅಲ್ಲಿ ದೀಪಕ್ಕೆ ಅಂದರೆ ದೇವಸ್ಥಾನಕ್ಕೆ ಎಣ್ಣೆ ಅಥವಾ ತುಪ್ಪ ಕೊಡೋಕೆ ಸಾಧ್ಯ ಇದ್ದರೆ ದೀಪ ಹಚ್ಚೋದಕ್ಕೆ ಅದು ನೀವು ಅಲ್ಲಿ ಕೊಟ್ಟು ಬರಬಹುದು. ಹಾಗೆ ಆಚೆ ಬಂದು ನೀವು ಈ ಬಡವರಿಗೆ ಏನಾದರೂ ಅನ್ನದಾನ ಮಾಡ್ತೀವಿ ಅನ್ನೋದಾದರೆ ತಪ್ಪದೆ ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ. ನೋಡಿ ಇಲ್ಲಿ ಹೇಳ್ತಾ ಇದ್ದೀನಿ, ಸಾಲ ಮಾಡಿಕೊಂಡೆಲ್ಲ ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾತ್ರ ಮಾಡಿ. ಆ ಥರ ನೀವು ಮಾಡಿಬಿಟ್ಟು ಗುರುವಾರಗಳ ಸಮಯ ಮರೆಯದೆ ಮನೆಯಲ್ಲಿ ಹೇಳ್ದೆ ನಾನು ಈ ಥರ ಮಾಡಿ ಅಂತ. ದೇವಸ್ಥಾನಕ್ಕೆ ಹೋಗ್ತೀವಿ ನಾವು ಅನ್ನೋರಾದರೆ ದೇವಸ್ಥಾನದಲ್ಲಿ ನೀವು ಆ ಥರ ಫಾಲೋ ಮಾಡಬಹುದು. ಎರಡೂ ರೀತಿಯಲ್ಲಿ ತಿಳಿಸಿದ್ದೀನಿ. ತಪ್ಪದೆ ಗುರುವಾರಗಳ ಸಮಯ ಯಾರಿಗೆ ಈ ಒಂದು ಪ್ರಾಪರ್ಟಿ ತಗೊಳ್ಬೇಕು, ಮನೆ ತಗೊಳ್ಬೇಕು ಅಥವಾ ಮನೆ ಕಟ್ಟಬೇಕು, ಅರ್ಧಕ್ಕೆ ನಿಂತೋಗಿದೆ, ಈ ಕೆಲಸಗಳೆಲ್ಲ ಅರ್ಧಂಬರ್ಧ ಅರ್ಧಕ್ಕೆ ನಿಂತೋಗ್ತಾ ಇದೆ, ನಮಗೆ ಪೂರ್ತಿ ಆಗಬೇಕು, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಸಂತಾನ ಭಾಗ್ಯ, ಈ ರೀತಿ ಎಷ್ಟೋ ಒಂದು ಕನಸು ಹಾಗೂ ಸಮಸ್ಯೆಗಳ ಮಧ್ಯೆ ನಾವು ಒದ್ದಾಡ್ತಾ ಇರ್ತೀವಿ ನೋಡಿ. ತಪ್ಪದೆ ಒಂದು ಅರ್ಧ kg ನೀವು ಸಕ್ಕರೆಯನ್ನು ತಗೊಳ್ಳಿ ಗುರುವಾರಗಳ ಸಮಯದಲ್ಲಿ ಸ್ನೇಹಿತರೆ. ಮರೆಯದೆ ಕಪ್ಪು ಇರುವೆಗಳು ಅಂತ ಬರುತ್ತಲ್ವ, ಆ ಕಪ್ಪು ಇರುವೆಗಳ ಗೂಡು ಎಲ್ಲಿರುತ್ತೆ ನೋಡಿಕೊಂಡು ನೀವು ಅಲ್ಲಿ ಕರೆಕ್ಟಾಗಿ ಈ ಸಕ್ಕರೆಯನ್ನು ಅರ್ಧ kg ಸಕ್ಕರೆ ಅಂತ ಹೇಳಿದೆ ನಾನು, ಕರೆಕ್ಟಾಗಿ ನೀವು ಅರ್ಧ kg ಅಂಗಡಿನಲ್ಲಿ ಹೋಗಿ ತಗೊಳ್ಳಿ. ಆ ಥರ ತಗೊಂಡು ಕರೆಕ್ಟಾಗಿ ನೀವು ಅದನ್ನು ಹೋಗಿ ಎಲ್ಲಿ ಇರುವೆಗಳ ಗೂಡು ಇರುತ್ತೋ ಅಲ್ಲಿ ಹಾಕ್ತಾ ಪ್ರತಿ ವಾರ ಬರ್ತಾ ಬನ್ನಿ. ಎಷ್ಟೊಂದು ಬದಲಾವಣೆ ಆಗುತ್ತೆ ಅಂದರೆ ನೀವು ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ಸಾಯಿಬಾಬಾನೇ ತಿಳಿಸಿರುವಂಥದ್ದು ಸ್ನೇಹಿತರೆ. ಸಾಯಿಬಾಬಾಗೆ ನಾವು ಯಾವಾಗಲೂ ಆಡಂಬರದಿಂದ ಮಾಡೋದು ಏನೂ ಇಷ್ಟ ಆಗೋದಿಲ್ಲ. ತುಂಬ ಸರಳ ವಿಧಾನದಲ್ಲೇ ನಮ್ಮ ಕೈಲಾದಷ್ಟು ಯಾರಿಗಾದ್ರೂ ನಾವು ಗುರುವಾರಗಳ ಸಮಯ ನೀವೊಂದು 2 ಬಾಳೆಹಣ್ಣಾದ್ರೂ ಯಾರಿಗಾದರೂ ದಾನ ಮಾಡಿ ತೆಗೆದುಕೊಡಿ. ಆಗ ನಿಮಗೆ ನೆಕ್ಸ್ಟು ಬರುವಂಥ ದಿನಗಳು ಯಾವ ಥರ ಸುಂದರವಾಗಿರುತ್ತೆ, ಒಂದೊಂದೇ ಕಷ್ಟಗಳು ಅನ್ನೋದು ತೀರ್ತಾ ಬರುತ್ತೆ ಆ ತಂದೆಯ ಆಶೀರ್ವಾದದಿಂದ. ಆ 11 ರೂಪಾಯಿ ನೀವು ಮನೆಯಲ್ಲೂ ಕೂಡ ಏನಾದರೂ ಸಂಕಲ್ಪ ಮಾಡಿಕೊಂಡು, ಅಂದರೆ ದೇವ್ರ ಮನೆಯಲ್ಲಿ ಪೂಜೆ ಮಾಡುವಾಗ ಹೇಳಿದೆ ಅಲ್ವಾ, ಆ 11 ರೂಪಾಯಿ ನೀವು ಹಾಕುತ್ತಾ, ಅಂದರೆ ಆ ಬಟ್ಲಲ್ಲಿ ಹಾಕಿ ಹಾಕಿ ಒಂದೊಂದೇ ಹಾಕುವಾಗ ಆ ತಂದೆಯ ನಾಮಗಳನ್ನು ಹೇಳ್ಕೊಳ್ಳಿ. ಆ ಹೇಳ್ಕೊಂಡು ಆ 11 ರೂಪಾಯಿ ನೀವು ಅಲ್ಲೇ ಇಟ್ಬಿಟ್ಟು ಮತ್ತೆ ನಿಮ್ಮ ಮನೆಯ ಹತ್ತಿರ ಅಥವಾ ನೀವು ಎಲ್ಲಾದರೂ ಹೋದಾಗ ಯಾರಾದರೂ ನಿಮಗೆ ನಿರ್ಗತಿಕರು ಸಿಗ್ತಾರಲ್ವ, ಅವ್ರಿಗೆ ಆ ಕಾಸನ್ನು ದಾನ ಮಾಡಿಬಿಡಿ. ಯಾವುದೇ ಒಂದು ನೀವು ಇದು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಸಾಯಿನಾಥರಿಗೆ ನಾವು ಪೂಜೆ ಮಾಡಿದಾಗ ಹಾಗೂ ಸಾಯಿನಾಥರ ದೇವಸ್ಥಾನಕ್ಕೆ ಹೋದಾಗ ನೀವು ಏನು ಮಾಡದೇ ಇದ್ರೂ ದಾನ ಅನ್ನೋದು ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ದಾನ ಮಾಡಿ ಬನ್ನಿ, ಇನ್ನಷ್ಟು ದುಪ್ಪಟ್ಟಾಗುತ್ತೆ. ತುಂಬ ಸಂತೋಷದಿಂದ ನಾವು ಇರೋದಕ್ಕೆ ಆ ತಂದೆ ದಾರಿ ತೋರಿಸ್ತಾರೆ. ಎಷ್ಟೋ ಜನಕ್ಕೆ ಏನು ಇಲ್ಲ ಅಂತ ಹೇಳ್ತಾ ಇರುವಂಥವರು 4 ಗುರುವಾರ, 8 ಗುರುವಾರ ಈ ರೀತಿ ಮಾಡಿರುವಂಥವರು ತುಂಬ ಸುಂದರವಾದ ಜೀವನನ ಕಟ್ಕೊಂಡಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವುಗಳು ಕೂಡ ಈ ಸಂಕಲ್ಪ ಮಾಡ್ಕೊಳ್ಳಿ, ಇಷ್ಟು ವಾರ ನಾನು ಬರ್ತೀನಿ ತಂದೆ ನಿನ್ನ ಆಲಯಕ್ಕೆ ಅಂತ ಕೇಳಿಕೊಂಡು ಈ ಪರಿಹಾರಗಳನ್ನ ಮಾಡಿಕೊಂಡು ಪ್ರತಿ ಗುರುವಾರ ನೀವು ಹೋದಾಗ ಉಂಡಿಯಲ್ಲಿ 11 ರೂಪಾಯಿ ಹಾಕಿ ನಿಮ್ಮ ಕೈಯಲ್ಲಿ ಸಹಾಯ ಆದರೆ ಮಾಡಿ ಬನ್ನಿ. ರಿಸಲ್ಟ್ ನೀವೇ ಕಣ್ಣಾರ ನೋಡ್ತೀರಾ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.